Tata Ace ಪಲ್ಟಿಯಾಗಿ 15 ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯ ಆಗಿದೆ. ಮಿನಿ ಲಾಲ್ಬಾಗ್ ನೋಡೋಕೆ ಬಂದಿದ್ದಂಥ ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಈಗ ವಾಹನ ಪಲ್ಟಿಯಾಗಿ ರಸ್ತೆಯಲ್ಲಿ ಬಿದ್ದು 35 ಮಕ್ಕಳಿಗೆ ಗಾಯ ಆಗಿದೆ. ಗಾಯಗೊಂಡವರನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆಗೆ ಡಿಸಿ ಶುಭ ಕಲ್ಯಾಣ್ ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಭದ್ರತೆ ಇಲ್ಲದೆ ಕುರಿಗಳಂತೆ ಮಕ್ಕಳನ್ನ ಶಾಲೆಯ ಆಡಳಿತ ಮಂಡಳಿಯವರು ಕರ್ಕೊಂಡು ಬಂದಿದ್ರು ಎನ್ನುವಂಥ ಮಾಹಿತಿ. ಗಾಯಗೊಂಡವರನ್ನ PSI Yogesh ಆಸ್ಪತ್ರೆಗೆ ಸೇರಿಸಿದ್ದಾರೆ. ತುಮಕೂರಿನ ಕೊರಟಗೆರೆ ತಾಲೂಕಿನ ಗೌಡನಕುಂಟೆ ಬಳಿ ನಡೆದಿರುವಂತಹ ಅವಘಡ ಇದು. ಸದ್ಯ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಇತ್ತ ಪೋಷಕರಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಮಿನಿ ಲಾಲ್ಬಾಗ್ ವನ ಭೇಟಿ ಬಳಿಕ ವಾಪಸ್ ಬರ್ತಾ ಇದ್ದಂಥ ಸಂದರ್ಭದಲ್ಲಿ tata ace ಪಲ್ಟಿಯಾಗಿರುವಂಥದ್ದು. ಸದ್ಯ ವಿದ್ಯಾರ್ಥಿಗಳಿಗೆ ಗಾಯ ಆಗಿದೆ. ವಿದ್ಯಾರ್ಥಿಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಚಿಂಪುಗಾನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದ ದೊಡ್ಡ ಸಗ್ಗೆರೆ ಬಳಿಯ ಮಿನಿ ಲಾಲ್ಬಾಗ್ ವೀಕ್ಷಣೆಗೆ ಮಕ್ಕಳು ಬಂದಿದ್ರು. ಸದ್ಯ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯ ಆಗಿದೆ. ಅವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಶಾಲಾ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳನ್ನ ಟಾಟಾ ಏಸ್ನಲ್ಲಿ ತುಂಬಿಕೊಂಡು ಬಂದಿದ್ರು, ಕುರಿಗಳು ತುಂಬಿದಂತೆ ತುಂಬಿದ್ರು. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ವಿದ್ಯಾರ್ಥಿಗಳಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ ಆಸ್ಪತ್ರೆಯಲ್ಲಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಯೋಗೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಯೋಗೀಶ್, ನಿಜಕ್ಕೂ ಕೂಡ ಶಾಲೆಯ ಆಡಳಿತ ಮಂಡಳಿ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಯಾಕೆ ಕೈಗೊಳ್ಳುತ್ತೆ ಅಂತೇಳಿ, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯ ಆಗಿದೆ, ಅವ್ರ ಪರಿಸ್ಥಿತಿ ಹೇಗಿದೆ ಸದ್ಯ?
ಸಂಪತ್ತು, ತುಮಕೂರು ಜಿಲ್ಲೆ ಈ ಒಂದು ಏನು ಚಿಂಪುಗಾನಹಳ್ಳಿ ಸರ್ಕಾರಿ ಶಾಲೆಯಿಂದ ಮಕ್ಕಳನ್ನ ಅದು ಮಿನಿ ಲಾಲ್ ಬಾಗ್ಗೆ ಕರ್ಕೊಂಡು ಬಂದಾಗಿತ್ತು. ಅಲ್ಲೇ ಕೊರಟಗೆರೆ ತಾಲೂಕಿನ ಇರ್ತಕ್ಕಂಥದ್ದು. ಅದು ಮುಗಿಸ್ಕೊಂಡು ಒಟ್ಟು 90 ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬರ್ತಾ ಇತ್ತು ಆಟೋದಲ್ಲಿ. ಅಂದ್ರೆ ಆ ಶಾಲೆಯಿಂದ ಆ ಸ್ಥಳಕ್ಕೆ 3 ಬಾರಿ ಅವರನ್ನ ಬಿಟ್ಟು ಹೋಗಿ ಬಂದ್ ಮಾಡ್ಲಾಗ್ತಾ ಇತ್ತು. ಕೊನೆಯದಾಗಿ ಮೂರನೇ ಟ್ರಿಪ್ ಹೋಗಿ ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಆಟೋ ಪಲ್ಟಿಯಾಗಿ ಈ ತರ ದುರ್ಘಟನೆ ನಡೆದಿದೆ. ಆ ಘಟನೆಯಲ್ಲಿ 35 ಹೆಚ್ಚು ವಿದ್ಯಾರ್ಥಿಗಳು ಆಟೋದಲ್ಲಿ ಇದ್ರು. ಅಂದ್ರೆ ಆ ಆಡಳಿತ ಮಂಡಳಿ, ಶಾಲೆ ಆಡಳಿತ ಮಂಡಳಿಯ ಒಂದು ನಿರ್ಲಕ್ಷ್ಯದಿಂದಾಗಿ ಒಂದು ಒಟ್ಟು 15 ಜನಕ್ಕೆ ಗಾಯಗಳಾಗಿದೆ. ಅದರಲ್ಲಿ 4 ಗಂಭೀರವಾಗಿದ್ರೆ, ತಲೆ, ಮೂಗು, ಕೈಕಾಲುಗಳಿಗೆ ಗಂಭೀರ ಗಾಯ ಆಗಿದ್ರೆ ಅವರನ್ನ ಏನು ತುಮಕೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಂದ್ರೆ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗೋ ರೀತಿ ಮತ್ತೆ ಕುರಿಗಳಂತೆ ಆಟೋ ಟಾಟಾ ಏಸ್ನಲ್ಲಿ ಕರ್ಕೊಂಡು ಹೋಗಿರೋದು ಸ್ಥಳೀಯ ಆಕ್ರೋಶಕ್ಕೆ ಪೂರ್ಣ ಕಾರಣ ಆಗಿದೆ. ಘಟನೆ ಆದ ತಕ್ಷಣ ಅಲ್ಲಿದ್ದಂತ ಕೋಳಲ PSI ಅವರು ಆ ವಿದ್ಯಾರ್ಥಿಗಳನ್ನ ತಮ್ಮ ಕಾರಲ್ಲೇ ಒಂದಷ್ಟು ವಿದ್ಯಾರ್ಥಿಗಳನ್ನ ಆಸ್ಪತ್ರೆಗೆ ಸಾಗಿಸಿದ್ರು. ಉಳಿದಂತ ವಿದ್ಯಾರ್ಥಿಗಳನ್ನ ಆಂಬುಲೆನ್ಸ್ ಮೂಲಕ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಈಗಾಗಲೇ BU ಮತ್ತೆ ಏನು ಸಂಬಂಧಪಟ್ಟವರು ಕ್ರಮಕ್ಕೆ ಒತ್ತಾಯ ಮಾಡಿದರೆ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ ಕೂಡ ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೆ ಏನ್ ತೊಂದರೆ ಆಗಿದೆ, ಯಾವ ರೀತಿ ಚಿಕಿತ್ಸೆ ಬೇಕು, ಬೇಗ ತುರ್ತು ಚಿಕಿತ್ಸೆ ಕೊಡಿಸೋಕೆ ಅವರು ಕೂಡ ಸಹಕಾರಿಯಾಗಿದ್ದಾರೆ. ಮತ್ತೆ ಈಗಾಗಲೇ ಏನು ಶಾಲೆ ಆಡಳಿತ ನಿರ್ಲಕ್ಷ್ಯಕ್ಕೆ ಶಾಲೆಗೆ ಮತ್ತೆ ಸಂಬಂಧಪಟ್ಟ ನೋಟಿಸ್ ಕೊಡುವ ಕೆಲಸ ಕೂಡ ಬಿ ಅವರು ಮಾಡ್ತಾ ಇದ್ದಾರೆ. ಸಂಪನ್.
Thank you Yogish ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯ ಗಾಯಗೊಂಡವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಿನಿ ಲಾಲ್ಬಾಗ್ ಭೇಟಿ ಬಳಿಕ ಹಿಂತಿರುಗುವ ಸಂದರ್ಭ ಟಾಟಾ ಏಸ್ ಪಲ್ಟಿಯಾಗಿದೆ. ವಾಹನ ಪಲ್ಟಿಯಾಗಿ ರಸ್ತೆಯಲ್ಲಿ 35 ಮಕ್ಕಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ರು. 35 ಮಕ್ಕಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ರು. ವಿದ್ಯಾರ್ಥಿಗಳನ್ನ ತಬ್ಬಿಕೊಂಡು ತನ್ನ ಕಾರಿನಲ್ಲೇ PSI Yogish ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಕೊರಟಗೆರೆ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಚಿಂಪುಗಾನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದ ಮಿನಿ ಲಾಲ್ಬಾಗ್ ವೀಕ್ಷಣೆಗೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಶಾಲೆಯ ಶಿಕ್ಷಕರು ಎನ್ನುವಂಥದ್ದು ಗೊತ್ತಾಗಿದೆ. ಮಿನಿ ಲಾಲ್ಬಾಗ್ ನೋಡೋಕೆ ಬಂದಂಥ ಮಕ್ಕಳು ಸದ್ಯ ಆಸ್ಪತ್ರೆ ಪಾಲಾಗಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಟಾಟಾ ಏಸ್ ಪಲ್ಟಿಯಾಗಿ ವಿದ್ಯಾರ್ಥಿಗಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಶಾಲಾ ವಿದ್ಯಾರ್ಥಿಗಳನ್ನ ಟಾಟಾ ಏಸ್ನಲ್ಲಿ ಪ್ರವಾಸಕ್ಕೆ ಅಥವಾ ಹೊರಗಡೆ ಪಿಕ್ನಿಕ್ಗೆ ಕರ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಎಂತೆಂಥ ಆಡಳಿತ ವರ್ಗದವರು ಅಥವಾ ಎಂಥ ಶಿಕ್ಷಕರು ಇರಬಹುದು, ಎಂಥ ವ್ಯವಸ್ಥೆ ನಮ್ಮಲ್ಲಿದೆ, ನೀವು ಕೂಡ ಗಮನಿಸಬೇಕಾಗತ್ತೆ. ಎಸ್, ಈ ಬಗ್ಗೆ ಮಾತನಾಡೋಕೆ ಕೊರಟಗೆರೆ ತಹಶೀಲ್ದಾರ್ ಆಗಿರುವಂತ ಮಂಜುನಾಥ್ ಕೆ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಟಾಟಾ ಏಸ್ ಪಲ್ಟಿಯಾಗಿ 15 ಮಕ್ಕಳ ಸ್ಥಿತಿ ಗಂಭೀರ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಸರ್. ಅವ್ರಿಗೆ ಹೇಗೆ ಚಿಕಿತ್ಸೆ ನಡೀತಾ ಇದೆ ಸರ್? ಈಗ ನಿಮ್ಗೇನಾದ್ರೂ ಮಾಹಿತಿ ಗೊತ್ತಿದೆಯಾ ಸರ್?
ಸರ್, ಚಿಕಿತ್ಸೆ ಎಲ್ಲ ಕೊಡ್ಸೋದಕ್ಕೆಲ್ಲ ಪ್ರಯತ್ನ ಮಾಡಿದೀವಿ, ಏನು ಸಮಸ್ಯೆ ಇಲ್ಲ ಸರ್. 14 ಮಕ್ಕಳಿಗೆ ಗಾಯಗಳಾಗಿತ್ತು ಸಣ್ಣ ಪುಟ್ಟ. ಅದರಲ್ಲಿ 4 ಮಕ್ಕಳಿಗೆ ಒಂದ್ ಸ್ವಲ್ಪ ತಲೆ ಹತ್ರ ಪೆಟ್ಟಾಗಿತ್ತು. ಅವರೆಲ್ಲರಿಗೂ ಕೂಡ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಎಲ್ಲಾ ಟೆಸ್ಟ್ಗಳನ್ನ ಮಾಡಿ CT scan, MRI ಸ್ಕ್ಯಾನ್ಗಳನ್ನ ಮಾಡಿಸಿ ಚೆಕ್ ಮಾಡ್ಸಿದೀವಿ. ಏನೂ ಸಮಸ್ಯೆ ಇಲ್ಲ ಸರ್, ಎಲ್ಲರೂ ಚೆನ್ನಾಗಿದ್ದಾರೆ. ರಾತ್ರಿ ಊಟ ಮಾಡಿದ್ದಾರೆ, ಮಲಗಿದ್ದಾರೆ. ಈಗಲೂ ಕೂಡ ಮಾತಾಡ್ಸ್ಕೊಂಡ್ ಬಂದಿದ್ದಾರೆ ನಮ್ಮವರು. ಏನು ಸಮಸ್ಯೆ ಇಲ್ಲ sir. All are all right, no issues.
Yes sir, ನಮ್ಮ
ಮತ್ತೆ ಇನ್ನು 7 ಮಕ್ಕಳಿಗೆ ನಮ್ಮ ಕೊರಟಗೆರೆ ತಾಲೂಕಾ ಇದರಲ್ಲಿ ಕರ್ಕೊಂಡ್ ಬಂದಿದ್ರು. ಅವ್ರಿಗೆ ಫಸ್ಟ್ ಏಡ್ ಕೊಟ್ಬಿಟ್ಟು ನಿನ್ನೆ ಸಂಜೆನೆ ಕಳಿಸಿದ್ದಾರೆ. ಇನ್ನು ಇಬ್ರಿಗೆ ಅಲ್ಲೇನೆ ಡಾಕ್ಟರ್, PHC doctor, Doddasagere PHC doctor ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಯಾರಿಗೂ ಏನು ಅಂತ ಸಮಸ್ಯೆ ಇಲ್ಲ ಸರ್. ಅದು ಘಟನೆ ನಡಿಬಾರ್ದಾಗಿತ್ತು, ಆಗೋಗಿದೆ. ಸೊ ಈಗ ಸರ್.
ನಿಜ ಸರ್. ಎಸ್, ಒಂದು ವಿಚಾರ ಸರ್, ಇಲ್ಲಿ ಶಾಲಾ ಮಕ್ಕಳನ್ನ ಪಿಕ್ನಿಕ್ಕಿಗೆ ಅಥವಾ ಹೊರಗಡೆ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಒಂದು ವ್ಯವಸ್ಥೆ ಇರ್ಬೇಕು ಸರ್ ಸರಿಯಾಗಿ.
ಹೌದು ಸರ್.
ಇಲ್ಲಿ ಟಾಟಾ ಏಸಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಸರ್ ಅದು?
ಅದು ನಿಜವಾಗ್ಲೂ ಅದು ಯಾರಿಗೂ ಹಿರಿಯ ಅಧಿಕಾರಿಗಳಿಗೆ ತಿಳಿಸದೆ ಆ ತರ ಅದೇ ಪಕ್ಕದಲ್ಲೇ ಇದೆ ಅಂತೇಳಿ ಜಸ್ಟ್ 4 to 5 kilometres ಅಂತರದಲ್ಲಿ ಇರೋದ್ರಿಂದ ಸಮೀಪ ಆಗುತ್ತ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲೇ ಊರಲ್ಲಿ ಇರ್ತಕ್ಕಂಥ ಟಾಟಾ ಏಸ್ನೇನೆ ಅವರು ಬಾಡಿಗೆ ತಗೊಂಡು ಕರ್ಕೊಂಡು ಹೋಗಿದ್ದಾರೆ. ಸೊ ಈ ಒಂದು ಅದು ನಿರ್ಲಕ್ಷ್ಯತನಕ್ಕೆ ಅವ್ರ ಮೇಲೆ ಕ್ರಮ ವಹಿಸಿದ್ದಾರೆ. ಈಗಾಗಲೇ BEO ಅವರು ಸಂಬಂಧಪಟ್ಟ ಶಿಕ್ಷಕರನ್ನ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಮಾನತ್ ಮಾಡಿದ್ದಾರೆ. ಸೊ ಇಂಥ ಘಟನೆ ಮುಂದೆ ಯಾವತ್ತೂ ಕೂಡ ಆಗ್ಬಾರ್ದು ಅಂತೇಳಿ ಈಗಾಗಲೇ ನಾವು ಎಲ್ಲಾ ಟೀಚರ್ಸ್ಗೂ ಕೂಡ ಗಮನಕ್ಕೆ ನಿನ್ನೆನೆ ಸಂಜೆನೆ ಮಾಹಿತಿ ಕೊಟ್ಟಿದ್ದೀವಿ. ಸೊ ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ಅವ್ರ ಮೇಲೆ ಶಿಸ್ತು ಕ್ರಮ ವಹಿಸಿದೀವಿ ಸರ್.
ಸರ್, ಈ ರೀತಿಯಾಗಿ ನಿಮ್ಮ ವ್ಯಾಪ್ತಿಯಲ್ಲಿ ಮುಂದೆ ಈ ರೀತಿಯಾದಂಥ ಘಟನೆಗಳು ನಡಿಬಾರ್ದು ಸರ್. ದಯವಿಟ್ಟು ಮಕ್ಕಳು ಈ ದೇಶದ ಭವಿಷ್ಯ ಸರ್.
ಎಸ್ ಸರ್, ಎಸ್ ಸರ್, ಖಂಡಿತ. ಈಗಾಗಲೇ ನಾವು ರಾಯಚೂರಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಆಧಾರದ ಮೇಲೆನೆ ಪೊಲೀಸ್ ಇಲಾಖೆ ಹಾಗೂ ನಾವು ಶಿಕ್ಷಣ ಇಲಾಖೆ ಹಾಗೂ ನಮ್ಮ ತಾಲೂಕು ಆಡಳಿತದಿಂದ ಅವ್ರಿಗೆ ಎಲ್ಲಾ ಶಾಲಾ ವಾಹನಗಳನ್ನ ಓಡಿಸ್ತಕ್ಕಂಥ ಡ್ರೈವರ್ಗಳಿಗೆ ಮೀಟಿಂಗ್ ಮಾಡಿ ಜಾಗರೂಕತೆಯಿಂದ ಇರ್ಬೇಕು. ಪಾಟ್ ಹೋಲ್ಸ್ ಎಲ್ಲಿದೆ ಅದನ್ನ ತಪ್ಸೋದಕ್ಕೆ ನೀವು ಅಂತ ಏರಿಯಾದಲ್ಲಿ ನೀವು ನಿಧಾನಕ್ಕೆ ಓಡ್ಬೇಕು. ಮತ್ತೆ ಅಂತ ಎಲ್ಲೆಲ್ಲಿ ನಮ್ಗೆ ಬ್ಲಾಕ್ ಸ್ಪಾಟ್ಸ್ ಇತ್ತು ಅದನ್ನೆಲ್ಲ ಕವರ್ ಮಾಡಿಸಿ ಏನು ಸಮಸ್ಯೆ ಆಗದಂಗೆ ನೋಡ್ಕೊಂಡಿದ್ವಿ. ಬಟ್ ಇದು ಸ್ವಲ್ಪ ನಿನ್ನೆ ಏನಂದ್ರೆ ಆಗೋಗಿದೆ ಸರ್ ಅಚಾತುರ್ಯ. ಬಟ್ ಖಂಡಿತವಾಗ್ಲೂ ಅದಕ್ಕೂ ನಾವು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ CEO ಸಾಹೇಬ್ರಾಗಿರ್ಬೋದು, SP ಸಾಹೇಬ್ರಾಗಿರ್ಬೋದು, ಮತ್ತೆ ಮಾನ್ಯ ಗೃಹ ಸಚಿವರು ಕೂಡಲೇ ನಮಗೆ ನಿರ್ದೇಶನ ಕೊಟ್ಟರು. ನಾನು ಅದೇ ಜಸ್ಟ್ ಅದೇ ರೋಡಲ್ಲಿ ಒಂದು 10 ಮಿನಿಟ್ಸ್ ಬ್ಯಾಕ್ ಅಷ್ಟೇ ಪಾಸ್ ಆಗಿದ್ದೆ, ಏನೂ ಇರ್ಲಿಲ್ಲ. 10 ಮಿನಿಟ್ಸ್ ಅಲ್ಲಿ ನಮ್ಗೆ ಗೊತ್ತಾಗ್ತಿದ್ದಂಗೆ ನಾನು ಇನ್ಸ್ಪೆಕ್ಟರ್ ಕೂಡ ಅಲ್ಲಿ ಸ್ಥಳದಲ್ಲಿ ಹೋಗಿ ತಕ್ಷಣವೇ ಅವ್ರಿಗೇನು ಪ್ರಥಮ ಚಿಕಿತ್ಸೆ ಕೊಡಿಸ್ಬೇಕಾಗಿತ್ತು ಅದನ್ನೆಲ್ಲ ಕೊಡಿಸ್ಬಿಟ್ಟು, ಯಾರಿಗೆ ಒಂದ್ ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇತ್ತು ಅಂತ ಅವ್ರನ್ನ ತಾಲೂಕು ಹಾಸ್ಪಿಟಲ್, ನಂತರ ಸಂಜೆ 5 ಗಂಟೆಗೇನೆ ಮತ್ತೆ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡ್ ಬಂದ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತಿದ್ವಿ. ಆಸ್ ಆಫ್ ನಾವು ನೋ ಇಶ್ಯೂಸ್ ಸರ್, ಎಲ್ರೂ ಚೆನ್ನಾಗಿದ್ದಾರೆ, ಎಲ್ರಿಗೂ ಮಾತಾಡ್ತಿದೀನಿ, ಏನು ಭಯ ಇಲ್ಲ sir.
Well, thank you sir, Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ.
Thank you sir.
ತಹಶೀಲ್ದಾರ್ ಮಂಜುನಾಥ್ ಕೆ ಅವರು ಕೂಡ ಮಾಹಿತಿಯನ್ನು ಕೊಟ್ಟರು. ಕೊರಟಗೆರೆಯ ತಹಶೀಲ್ದಾರ್ ಇವರು. ಸದ್ಯ ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದೀವಿ, ವಿದ್ಯಾರ್ಥಿಗಳು ಅಪಾಯದಿಂದ ಪಾರಾಗಿದ್ದಾರೆ, ಬೇಕಾದಂಥ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಇನ್ನು ಮುಂದೆ ಕೊರಟಗೆರೆ ವ್ಯಾಪ್ತಿಯಲ್ಲಿ ಅಥವಾ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ಇಂಥ ಘಟನೆಗಳು ನಡಿಬಾರ್ದು. ಎಲ್ಲೂ ಕೂಡ ನಮ್ಮ ಹಾರೈಕೆ ಇಷ್ಟು, ಎಲ್ಲೂ ಕೂಡ ಇಂಥ ಘಟನೆಗಳು ನಡಿಬಾರ್ದು. ಮಕ್ಕಳನ್ನ ಟ್ರಿಪ್ಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ, ಪ್ರವಾಸಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಈ ಹಿಂದೆ ನೀವು ಕೂಡ ಗಮನಿಸಿದ್ರಿ ರಾಜ್ಯದಲ್ಲಿ ಯಾವ ಥರ ಇನ್ಸಿಡೆಂಟ್ಗಳು ನಡೆದಿತ್ತು ಅಂತೇಳಿ. ಕೆಲವೊಂದಿಷ್ಟು ಬೇಜವಾಬ್ದಾರಿತನಗಳು ಕೂಡ ಇಲ್ಲಿ ಕಂಡು ಬರುತ್ತೆ. ಟಾಟಾ ಏಸ್ನಲ್ಲಿ ಮಕ್ಕಳನ್ನ ಯಾರಾದರೂ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರಾ? ಹೌದು, ಹತ್ತಿರ ಇರಬಹುದು, ಆದರೆ ಕರ್ಕೊಂಡು ಹೋಗೋದು ಟಾಟಾ ಏಸ್ನಲ್ಲ. ಸರ್ಕಾರಿ ಶಾಲೆಯ ಮಕ್ಕಳು ಅಂತ ಹೇಳಿದ್ರೆ ಅಷ್ಟು ಕೇವಲವಾದ್ರ? ತಹಶೀಲ್ದಾರ್ ಭರವಸೆಯಿಂದ ಕೊಟ್ಟಿದ್ದಾರೆ, ಅಗತ್ಯ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ.
ಟೆಂಪೋದಲ್ಲಿ ಹೋಗಿದ್ರಾ?
ಕಾದ್ ನೋಡಬೇಕು ಮುಂದೆ ಏನಾಗುತ್ತೆ ಅಂತ ಹೇಳಿ.
ಮೇಷ್ಟ್ರುಗಳು ಯಾರು ಇರ್ಲಿಲ್ವಾ? ಎಷ್ಟು ಜನ ಇದ್ರು ಮೇಷ್ಟ್ರು ಟೆಂಪೋದಾಗೆ? ಇಬ್ರು ಇದ್ರಾ? ಯಾವ ಊರು ನಿಮ್ದು? ಯಾವ ಸ್ಕೂಲು? ಯಾವ ಸ್ಕೂಲು? ಚಿಮ್ಕನಹಳ್ಳಿ ಸ್ಕೂಲಾ? ದುಡ್ಡು ಇಸ್ಕೊಂಡಿದ್ರ ಒಣಮಹೋತ್ಸವಕ್ಕೆ ಹೋಗೋದಕ್ಕೆ? ದುಡ್ಡು ಇಸ್ಕೊಂಡಿದ್ರ ಮೇಷ್ಟ್ರು? ಫ್ರೀಯಾಗಿ ಕರ್ಕೊಂಡು ಹೋಗಿದ್ರಾ? ಫ್ರೀಯಾಗಿ ಕರ್ಕೊಂಡು ಹೋಗಿದ್ರಾ?
ಏನಾಗಲ್ಲ, ಸುಮ್ಕಿರ ಅಜ್ಜಿ, ಕರ್ಕೊಂಡು ಹೋಗ್ತಾರೆ, ಸುಮ್ಕಿರ. ಏನಾಗಲ್ಲ, ಏನಾಗಲ್ಲ, ಸುಮ್ಕಿರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.